Oh, thank you so much sir. ಯಾರು ಅಚ್ಚುಮೆಚ್ಚು ನೆಚ್ಚಿನ contestant?
Gilli. Gilli all the best. Bigg Boss ಅಲ್ಲಿ ಗೆಲ್ಲಿ.
ನಿಮ್ಮೆಲ್ಲರ ಓಟು ಯಾರಿಗೆ? ಗಿಲ್ಲಿ ಗೆಲ್ತಾರಾ?
ಅಂದ್ರೆ ನನ್ ಮಗನ್ಗೆ ಎಂಟರ್ಟೈನ್ಮೆಂಟ್ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಅವ್ನ್ ಗಿಲ್ಲಿ ಫ್ಯಾನು.
ಅವ್ರ ಪರಿಸ್ಥಿತಿಗಳಲ್ಲಿ ನಿಂತಾಗ ನಮಗ್ ಗೊತ್ತಾಗತ್ತೆ ಏನ್ ಕಷ್ಟ ಇರುತ್ತೆ ಅಂತ ಹೇಳ್ಬಿಟ್ಟು.
ಸರ್, ಗಿಲ್ಲಿ ಕ್ಯಾಪ್ಟನ್ ಆಗಿಲ್ಲ ಅಂದ್ರೆ ಜನರ ಮನ್ಸು ಗೆದ್ದಿದ್ದಾನೆ ಸರ್, ಅಷ್ಟ್ ಸಾಕು.
ಸರ್, ನಿಮ್ಮೆಲ್ಲರ ಓಟು?
ಗಿಲ್ಲಿಗೆ.
ಅವಳು ತಾಳಕ್ ತಕ್ಕಂತೆ ಕುಣಿತಾಳೆ ಅವಳು.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವೆಲ್ಲ ಓಟ್ ಹಾಕ್ತಾ ಇದೀರಾ?
ಇಲ್ಲ.
ಹಾಕಿ ಮೇಡಮ್ ಪ್ಲೀಸ್.
Okay okay.
ನಮಸ್ಕಾರ ಸ್ನೇಹಿತರೆ, ನಾನು Public Talk Kannada YouTube channel ಇಂದ ಜವಳಿ ಕುಟ್ರೇಶ್. ನಾನೀಗ ಮೈಸೂರಲ್ಲಿ ಬಿಗ್ ಬಾಸ್ ರಿವ್ಯೂ ಮಾಡೋದಕ್ಕೆ ಬಂದಿದ್ದೀನಿ. ಬನ್ನಿ, ನಮ್ಮ ಮೈಸೂರಿನ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ ಗಳ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಬಿಡೋಣ. ಅದಕ್ಕೂ ಮೊದಲು ಇದುವರೆಗೂ ಯಾರ್ಯಾರು ನನ್ನ Public Talk Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರ್ತಾವು. ಬನ್ನಿ ಈಗ ಹೋಗೋಣ, ಇಲ್ಲಿ ಅವರ ನೆಚ್ಚಿನ ಕಂಟೆಸ್ಟೆಂಟ್ಗಳು ಯಾರಂತ ಕೇಳ್ಬಿಡೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀನಿ ಸರ್.
ಈ ಒಂದು ಕಾರ್ಯಕ್ರಮ ಹೇಗ್ ಮೂಡಿ ಬರ್ತಿದೆ ಮೇಡಮ್?
ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ ಸರ್.
ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಅಚ್ಚುಮೆಚ್ಚು?
ಗಿಲ್ಲಿ ನಟ.
ಅಲ್ಲ ಮೇಡಮ್, ಎಲ್ರು ಗಿಲ್ಲಿ ನಟ ಅಂತ ಹೇಳ್ತಾರಲ್ಲ, ಗಿಲ್ಲಿ ನಟನೆ ಯಾಕೆ?
ಬಡವ್ರ ಮಕ್ಳು ಬೆಳಿಬೇಕು ಸರ್. ರೈತರ ಮಕ್ಳು ಬೆಳೆದ್ರೆ ಮುಂದೆ ಏನಾದ್ರು ಆಗತ್ತೆ. ಈಗ ದುಡ್ಡಿರೋರ್ಗೆ ದುಡ್ಡು ಕೊಟ್ರೆ ಏನ್ ಬರುತ್ತೆ? ರೈತರ ಮಕ್ಳು ಬೆಳೆದ್ರೆ ಅವ್ರ ಏನೋ ಮುಂದಕ್ಕೆ ಅವ್ರ ಜೀವನ ಕಟ್ಕೊಳ್ಳೋದು, ಮುಂದೆ ಅವ್ರ ಏನ್ ಜೀವನ ಮಾಡ್ಬೇಕು ಅದನ್ನ ಮಾಡ್ತಾ ಇರ್ತಾರಲ್ವಾ. ಸೊ ದುಡ್ಡಿರೋರ್ಗೆ ದುಡ್ಡು ಕೊಡ್ಬಾರ್ದು ಅಂತ ನಂದೊಂದು ಇಂಟೆನ್ಷನ್ ಅದಕ್ಕೆ.
ನಿಮ್ದು ಇಂಟೆನ್ಷನ್ ಚೆನ್ನಾಗಿದೆ ಮೇಡಮ್. ಹಾಗೇನೆ ಕಾವ್ಯ ಅವ್ರು ಹೇಗ್ ಆಡ್ತಾರೆ?
ಕಾವ್ಯ ಗಿಲ್ಲಿ ಸ್ವಲ್ಪ ಯೂಸ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಐಡೆಂಟಿಟಿ ಗಿಲ್ಲಿಯಿಂದಾನೇ ಬರ್ತಾ ಇರೋದು. ಗಿಲ್ಲಿನ್ ಬಿಟ್ರೆ ಅವಳ ಕಾವ್ಯ ಐಡೆಂಟಿಟಿ ಇರಲ್ಲ. ಸೊ ಅದಕ್ಕೆ ಅವಳ ಹೆಂಗೋ ಯೂಸ್ ಮಾಡ್ಕೊಂಡು ಎಷ್ಟಕ್ ಬೇಕಷ್ಟು ಯೂಸ್ ಮಾಡ್ಕೊಂಡು ಗಿಲ್ಲಿನ ಆಟ ಆಡಿಸ್ತಾ ಇದ್ದಾಳೆ.
ಆದ್ರೆ ಈ ವಾರ ಕ್ಯಾಪ್ಟನ್ ಆದ್ರಲ್ಲ ಕಾವ್ಯ ಅವರು, ಅವಾಗ ಎಲ್ರು ಹೇಳ್ತಾ ಇದ್ರು ಕಾವ್ಯನ್ ಬಗ್ಗೆ, ಅಂದ್ರೆ ಗಿಲ್ಲಿ ಒಂದು ಇದರಿಂದ ಆಚೆ ಬಂದು ಈ ವಾರ ಕಾವ್ಯ ಆಡಿದ್ಕೆ ಕ್ಯಾಪ್ಟನ್ ಆದ್ಲು ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅದು ಟಾಸ್ಕ್ ಕೊಟ್ಟಿದ್ರೆ ಮೇ ಬಿ ಸೂರಜ ಗೆಲ್ಬೋದಾಗಿತ್ತೇನೋ. ಇದು ಮನೆಯವ್ರ ಒಪಿನಿಯನ್ ಆಗಿದ್ದಿಂದ ಕಾವ್ಯ ಆಗಿರ್ಬೋದು ಅಷ್ಟೇ. ಬಟ್ ಇದೆಲ್ಲರಿಗೂ ಒಂದೇ ಇಂಟೆನ್ಷನ್ ಇರಲ್ವಾ ಅಲ್ವಾ? ಚೇಂಜ್ ಆಗ್ಬೋದು ಒಂದೊಂದ್ ಟೈಮ್, ಅವ್ರ ಪರ್ಸ್ಪೆಕ್ಟಿವ್ ಹೆಂಗಿರ್ತದೆ ಹಂಗೆ.
ಬಟ್ ಇನ್ನು ಗಿಲ್ಲಿ ಕ್ಯಾಪ್ಟನ್ ಆಗಿಲ್ಲಲ್ಲ ಮೇಡಮ್, ಇದೊಂದು ಎಲ್ರಿಗೂ ಕಾಡ್ತಾ ಇರೋ ಪ್ರಶ್ನೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಗಿಲ್ಲಿ ಕ್ಯಾಪ್ಟನ್ ಆಗಿಲ್ಲ ಅಂದ್ರೆ ಜನರ ಮನ್ಸು ಗೆದ್ದಿದ್ದಾನೆ ಸರ್, ಅಷ್ಟ್ ಸಾಕು.
ಅಶ್ವಿನಿ ಗೌಡ ಅವರು ಹೇಗ್ ಆಡ್ತಾರೆ ಮೇಡಮ್?
ಅಶ್ವಿನಿ ಗೌಡ ಅವರು ಸ್ವಲ್ಪ ಏನೋ ನಂಗೆಲ್ಲ ಗೊತ್ತು, ನಂಗೆ ಯಾರು ನನ್ನಿಂದ ಎಲ್ಲ ಕಲಿಬೇಕು ಅನ್ನೋ ಸ್ವಲ್ಪ ಈಗೋ ಇದೆ ಅವ್ರಿಗೆ. ಅದನ್ ಬಿಟ್ಟು ಆಡಿದ್ರೆ ಪಾಪ ಅವರು ಆಡ್ಬೋದು ಸರ್.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವೆಲ್ಲ ಓಟ್ ಹಾಕ್ತಾ ಇದ್ದೀರಾ?
ಹಾ ಹೌದು, ಪಕ್ಕ ಹಾಕ್ತೀವಿ. 99 ವೋಟ್ಸ್ ಪಕ್ಕ ಅವ್ನ ಒಬ್ನಿಗೆ ಯಾವಾಗ್ಲೂ ಹಾಕೋದು. ಯಾವಾಗ ಅವ್ನ್ ನಾಮಿನೇಟ್ ಆಗ್ತಾನೆ ಅವಾಗ ನಾವು ವೋಟ್ ಮಾಡಿ ಅವನ್ನ ಗೆಲ್ಸ್ತಾ ಇರ್ತೀವಿ ಸರ್.
ಗೆಲ್ಲಿಸ್ತಾ ಇರ್ತೀರಾ?
ಒಟ್ಟಾರೆಯಾಗಿ ನಿಮ್ಮೆಲ್ಲರ ಓಟು ಗಿಲ್ಲಿ ಗೆಲ್ತಾರೆ.
ಗಿಲ್ಲಿ ನಟಂಗ್. ಹೌದು sir.
Thank you so much.
Thank you sir.
Madam ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು ಸರ್, ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗ್ ಬರ್ತಾ ಇದೆ ಸರ್.
ಈ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಮೇಡಮ್?
ಸರ್, ಚೆನ್ನಾಗ್ ಎಲ್ಲಾನು ಗೇಮ್ ಎಲ್ಲ ಚೆನ್ನಾಗ್ ಆಟ ಆಡ್ತಾರೆ, ಅದಕ್ಕೆ ಅವರ ಕಾಮಿಡಿ ಎಲ್ಲ ಚೆನ್ನಾಗ್ ಮಾಡ್ತಾರೆ, ಅದಕ್ಕೆ ಅವರೇ ಗೆಲ್ಬೇಕು ಈ ಸಲ.
ಯಾಕೆ ಕಾವ್ಯ ಅವರಿಲ್ವಾ, ರಕ್ಷಿತಾ ಅವರಿಲ್ವಾ, ರಘು ಅವರಿಲ್ವಾ, ರಜತ್ ಅವರಿಲ್ವಾ, ಅಶ್ವಿನಿ ಗೌಡ ಅವರಿಲ್ವಾ? ಇವರೆಲ್ಲ ಬಿಟ್ಟು ಗಿಲ್ಲಿನೇ ಯಾಕೆ ಗೆಲ್ಬೇಕು?
ಸರ್, ಗಿಲ್ಲಿ ಅಂತಂದ್ರೆ ಅವ್ರು ಚಿಕ್ಕದಿಂದನೂ ಇದ್ರಿಂದ ಅಂದ್ರೆ ಒಂದೊಂದ್ ಸ್ಟೆಪ್ ಇಂದ ಬರ್ತಾ ಇದಾರಲ್ವಾ, ಅದಕ್ಕೋಸ್ಕರ ಅವ್ರು ಬಡವ್ರ ಅಂತ ಸ್ವಲ್ಪ ಬೆಳಿಬೇಕು ಅಂತ ಅವ್ರನ್ನ ಚೂಸ್ ಮಾಡ್ತೀವಿ ಸರ್.
ಚೂಸ್ ಮಾಡ್ತೀರಾ? ಹಾಗೆ ಅಶ್ವಿನಿ ಗೌಡ ಅವ್ರು ಹೇಗೆ ಆಡ್ತಾರೆ?
ಸರ್, ಅವರು ತುಂಬಾ ಚೆನ್ನಾಗ್ ಆಟ ಆಡ್ತಾರೆ.
ಒಟ್ಟಾರೆಯಾಗಿ ನಿಮ್ ಓಟ್ ಯಾರಿಗಮ್ಮ?
ಗಿಲ್ಲಿಗೆ.
ಗಿಲ್ಲಿ ಅವ್ರು ಗೆಲ್ತಾರಾ?
ಹ್ಞೂ ಸರ್, ಗೆಲ್ತಾರೆ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ವೋಟ್ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ಮಾಡ್ತಾ ಇದೀವಿ.
ನಿಮ್ಮ ಫ್ರೆಂಡ್ಸ್ ಗಳಿಗೂ ಹೇಳ್ತಾ ಇದ್ದೀರಾ?
ಹ್ಞೂ ಸರ್, ಹೇಳ್ತಾ ಇದೀವಿ, ಗಿಲ್ಲಿಗೆ ವೋಟ್ ಮಾಡಿ ಅಂತ ಹೇಳ್ತಾ ಇದೀವಿ.
ನಿಮ್ಮೆಲ್ಲರ ಓಟು ಗಿಲ್ಲಿ ಗೆಲ್ತಾರಾ?
ಗಿಲ್ಲಿಗೆ. ಗೆಲ್ತಾರೆ.
Thank you ಮಾ, ತುಂಬಾ ಚೆನ್ನಾಗಿ ಮಾತಾಡಿದಿರಾ.
Thank you.
Madam ನಮಸ್ತೆ.
ನಮಸ್ತೆ.
ಮೇಡಮ್, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಮೇಡಮ್, ಈ ಕಾರ್ಯಕ್ರಮನ ಏನಕ್ಕೆ ನೋಡ್ತೀರಾ?
ಅಂದ್ರೆ ನನ್ ಮಗನ್ಗೆ ಎಂಟರ್ಟೈನ್ಮೆಂಟ್ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಅವ್ನ್ ಗಿಲ್ಲಿ ಫ್ಯಾನು, ಹಾಗಾಗಿ ನೋಡ್ತಿರ್ತೀವಿ. ಅವ್ನು ನಾನು ಹಾಕ್ಲಿಲ್ಲ ಅಂದ್ರೂ ಕೂಡ ಅವ್ನ್ ಕೇಳ್ತಿರ್ತಾನೆ, ಅಮ್ಮ ಬಿಗ್ ಬಾಸ್ ಹಾಕಮ್ಮ, ನಾ ಗಿಲ್ಲಿ ನೋಡ್ಬೇಕು ಅಂತ ಹೇಳ್ತಾನೆ ಇವನು.
ಸೂಪರ್.
ಯಾವಾಗ್ಲೂ ನೋಡ್ತಿರ್ತಾನೆ, ಬಿಗ್ ಬಾಸ್ ನೋಡೇ ಮಲಗದ್ ಇವನು. ಅದ್ರಲ್ಲೂ ಗಿಲ್ಲಿ ಬಂದ ತಕ್ಷಣ ಆಡು ಆಡು ಗಿಲ್ಲಿ, ಚೆನ್ನಾಗ್ ಆಡ್ತೀಯ ಆಡು, ಜೋಶಾಗ್ ಆಡು, ಚೆನ್ನಾಗ್ ಆಡು, ನೀನು ಸೋಲ್ಬೇಡ ನೀನು ಅಂತ ಹೇಳ್ತಿರ್ತಾನೆ ಇವನು.
ಹೌದು, ಇನ್ನು ಗಿಲ್ಲಿ ಕ್ಯಾಪ್ಟನ್ ಆಗಿಲ್ಲಲ್ಲ ಮೇಡಮ್, ಅದಕ್ಕೇನ್ ಹೇಳ್ತೀರಾ?
ಅಂದ್ರೆ ಟ್ಯಾಲೆಂಟ್ ಇದೆ, ಬಟ್ ಗೆಲುವು ಯಾವಾಗ್ಲೂ ತಕ್ಷಣಕ್ಕೆ ಸಿಗಲ್ಲ, ಸ್ವಲ್ಪ ಕಾಯ್ಬೇಕು. ಪಕ್ಕಾ ಕ್ಯಾಪ್ಟನ್ ಆಗ್ತಾರ ಇಲ್ವಾ ಗೊತ್ತಿಲ್ಲ, ಗಿಲ್ಲಿನೇ ವಿನ್ ಈ ಸಲ.
ಏನ್ ಮೇಡಮ್ ಭವಿಷ್ಯ ನೋಡ್ಬಿಟ್ರಿ?
ಇಲ್ಲ ಇಲ್ಲ, ಕ್ರೇಜ್ ಇದೆ ಗಿಲ್ಲಿಗೆ, ಒಳ್ಳೆ ವ್ಯಕ್ತಿತ್ವ ಇದೆ, ನಾವು ನೋಡ್ತಿರ್ತೀವಿ. ಗಿಲ್ಲಿ ಪಕ್ಕಾ ಗಿಲ್ಲಿನೇ ಗೆಲ್ಲೋದು ಸರ್.
ಮೇಡಮ್, ಈ ವಾರ ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ರಲ್ಲ, ಕ್ಯಾಪ್ಟನ್ಸಿನ ಚೆನ್ನಾಗಿ ಮಾಡ್ಬೋದಾ ಮೇಡಮ್?
ಕಾವ್ಯ ಅವ್ರಿಗೆ ಗಿಲ್ಲಿ ಸಪೋರ್ಟ್ ಇಲ್ಲ ಅಂದ್ರೆ ಕ್ಯಾಪ್ಟನ್ ಸ್ವಲ್ಪ ಕಷ್ಟನೇನೆ. ಗಿಲ್ಲಿ ಸಪೋರ್ಟ್ ಇದ್ರೆ ಖಂಡಿತ ನಿಭಾಯಿಸ್ತಾರೆ.
ಅಶ್ವಿನಿ ಗೌಡ ಅವ್ರು ಹೇಗ್ ಆಡ್ತಾರೆ ಮೇಡಮ್?
ಅವ್ರು ಸ್ವಲ್ಪ ಯಾಕೋ ಓವರ್ ಅನ್ಸುತ್ತೆ, ಸ್ವಲ್ಪ ಅವರು ಕೋಪನ ಕಂಟ್ರೋಲ್ ಮಾಡ್ಕೋಬೇಕು. ಒಳ್ಳೆ ಇದ್ ಮಾಡ್ತಾರೆ, ಗೇಮ್ ಮಾಡ್ತಾರೆ, ಚೆನ್ನಾಗ್ ಆಡ್ತಾರೆ ಬಿಗ್ ಬಾಸ್, ಸ್ವಲ್ಪ ಕೋಪ ಕಂಟ್ರೋಲ್ ಮಾಡ್ಕೋಬೇಕು.
ಒಟ್ಟಾರೆಯಾಗಿ ನಿಮ್ಮೆಲ್ಲರ ಓಟ್ ಯಾರಿಗೆ ಮೇಡಮ್?
ಗಿಲ್ಲಿ.
ಗಿಲ್ಲಿ ಗೆಲ್ತಾರ ಮೇಡಮ್?
ಯಾರ್ ಚಿನ್ನು ಗೆಲ್ಲೋದು? ಯಾರ್ ಗೆಲ್ಬೇಕು ಬಿಗ್ ಬಾಸ್?
ಗಿಲ್ಲಿ ಗಿಲ್ಲಿ ಗಿಲ್ಲಿ. ಮೇಡಮ್, ನೀವು ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಹಾಕ್ತಾ ಇದೀರಾ ಮೇಡಮ್?
ಹಾ, ಹಾಕ್ತಿದೀವಿ ಸರ್.
ನಿಮ್ಮ vote?
Gilli.
Thank you so much madam.
Thank you.
ನಮಸ್ತೆ ಮೇಡಮ್.
ನಮಸ್ತೆ sir.
Madam, Kannada Bigg Boss ಕಾರ್ಯಕ್ರಮ ನೋಡ್ತೀರಾ?
ನೋಡ್ತಾ ಇದೀವಿ ಸರ್.
ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗಿ ಬರ್ತಾ ಇದೆ.
ಚೆನ್ನಾಗ್ ಬರ್ತಾ ಇದೆ.
ಮೇಡಮ್, ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಅವ್ರು ತುಂಬಾ ಕಾಮಿಡಿ ಮಾಡ್ತಾರೆ, ಪಾಯಿಂಟ್ ಚೆನ್ನಾಗಿ ಹೇಳ್ತಾರೆ ಅವರು, ಅದಕ್ಕೋಸ್ಕರ ನಮ್ಗೆ ಗಿಲ್ಲಿ ಇಷ್ಟ.
ಮೇಡಮ್, ಕಾವ್ಯ ಅವ್ರು ಹೇಗೆ ಆಡ್ತಾರೆ?
ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ.
ಈ ಕ್ಯಾಪ್ಟನ್ಸಿ ಹೇಗೆ ನಿಭಾಯಿಸಬಹುದು?
ಚೆನ್ನಾಗಿ ಮಾಡ್ತಾರೆ ಅನ್ಕೊಂಡಿದೀವಿ ಸರ್.
ಮೇಡಮ್, ಈಗ ಅಶ್ವಿನಿ ಗೌಡ ಅವರು ಹೇಗೆ ಆಡ್ತಾರೆ?
ಅಶ್ವಿನಿ ಗೌಡ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಅಂದ್ರೆ ಗಿಲ್ಲಿಗೆ ಮೈಲೇಜ್ ಕೊಡ್ತಿರೋದು ಯಾರು?
ಅಶ್ವಿನಿ ಗೌಡ.
ಮೇಡಮ್, ಒಟ್ಟಾರೆಗೆ ನಿಮ್ಮ ಫ್ಯಾಮಿಲಿ ಹೋಟೆಲ್ ಯಾರಿಗೆ?
ಗಿಲ್ಲಿ.
ಗಿಲ್ಲಿ ಗೆಲ್ತಾರ ಮೇಡಮ್?
ಗೆಲ್ತಾರೆ ಸರ್.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವೆಲ್ಲ ಓಟ್ ಹಾಕ್ತಾ ಇದೀರಾ?
ಆಗ್ತಾ ಇದೀವಿ ಸರ್.
ನಿಮ್ಮೆಲ್ಲರ ಓಟ್ ಯಾರಿಗೆ? ಗಿಲ್ಲಿ ಗೆಲ್ತಾರಾ? Thank you so much madam. Madam ನಮಸ್ತೆ.
ನಮಸ್ಕಾರ ಸರ್.
ಮೇಡಮ್, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಮೇಡಮ್?
ನೋಡ್ತಾ ಇದೀವಿ ಸರ್.
ಯಾರಿಗೋಸ್ಕರ ನೋಡ್ತೀರಿ ಮೇಡಮ್ ಬಿಗ್ ಬಾಸ್?
ಅಲ್ಲ, ಒಂಥರ ಚೆನ್ನಾಗ್ ಬರ್ತಾ ಇದೆ. ಸುದೀಪ್ ಅವ್ರದ್ದು ಇದೆಲ್ಲ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾ ಇದಾರೆ, ಅದರಿಂದ ಪರವಾಗಿಲ್ಲ ಅನ್ನಿಸ್ತು, ಅದಕ್ಕೆ ನೋಡ್ತಾ ಇದೀವಿ. ಮೋಸ್ಟ್ಲಿ ಗಿಲ್ಲಿ ಏನಾದ್ರು ಬರ್ಬೋದೇನೋ ಅಂತ ನಮ್ಮ ಇದು ಅನಿಸಿಕೆ ಅಷ್ಟೇ.
ಮೇಡಮ್, ಅಶ್ವಿನಿ ಗೌಡ ಅವ್ರು ಹೇಗೆ ಆಡ್ತಾರೆ ಮೇಡಮ್?
ಪರವಾಗಿಲ್ಲ. ಅದೇ ಅವ್ರದ್ದು ಸ್ವಲ್ಪ ಇದ್ರ ತರ ಡಾಮಿನೇಟ್ ಮಾಡೋದು ಎಲ್ರು ಆ ತರ ಮಾಡ್ತಾ ಇದಾರೆ ಸ್ವಲ್ಪ.
ಅಲ್ಲ, ಡಾಮಿನೇಟ್ ಮಾಡ್ಬೇಕಾ ಮಾಡಬಾರ್ದಾ?
ಅಲ್ಲಲ್ಲ, ಮಾಡ್ಬೇಕು, ಆದ್ರೆ ತೀರಾ ಜಾಸ್ತಿ ಮಾಡಿದ್ರೆ ಕಷ್ಟ ಆಗುತ್ತೆ ಬೇರೆಯವ್ರಿಗೂ, ಅವ್ರ ಜೊತೆ ಹೊಂದ್ಕೊಳ್ಳೋರ್ಗು ಬಹಳ ಕಷ್ಟ ಆಗುತ್ತಲ್ಲ, ಅದ್ರಿಂದ ಅಷ್ಟೇ.
ಧನುಷ್ ಅವ್ರು ಹೇಗೆ ಆಡ್ತಾರೆ ಮೇಡಮ್?
ಪರವಾಗಿಲ್ಲ.
ರಾಶಿಕಾ ಶೆಟ್ಟಿ?
ಪರವಾಗಿಲ್ಲ, ಅವ್ರದ್ದೆಲ್ಲ ಒಂಚೂರು ಪರವಾಗಿಲ್ಲ.
ರಕ್ಷಿತಾ ಮೇಡಮ್, ಮಂಗಳೂರು ಹುಡುಗಿ.
ಆ ಹುಡುಗಿ ಚಿಕ್ಕ ಹುಡುಗಿ, ಅವಳು ತಾಳಕ್ ತಕ್ಕಂತೆ ಕುಣಿತಾಳೆ ಅವಳಷ್ಟೇ.
ಚಿಕ್ಕ ಹುಡುಗಿ. ತಾಳಕ್ಕೆ ತಕ್ಕಂತೆ ಕುಣಿಲೇಬೇಕಂತ ಹೇಳ್ತಾಳೆ ಮೇಡಮ್ ಬಿಗ್ ಬಾಸ್ ಅಲ್ಲಿ.
ಹೌದು ಹೌದು.
ಧ್ರುವಂತ್?
ಪರವಾಗಿಲ್ಲ.
ಕಾವ್ಯ
ಮೇಡಮ್, ಕಾವ್ಯ ಅವರು?
ಪರವಾಗಿಲ್ಲ ಸರ್, ಅವರು ಸ್ವಲ್ಪ ಪರವಾಗಿಲ್ಲ.
ಈಗ ಒಂಚೂರ್ ಸರ್, ಇವಾಗ ಒಂದ್ ಸ್ವಲ್ಪ ಚೆನ್ನಾಗ್ ಆಡ್ತಾ ಇದಾರೆ ಅವ್ರುವೆ, ಪರವಾಗಿಲ್ಲ. ಹಂಗಾಗಿ ಆ ಚೆನ್ನಾಗ್ ಆಡಿರೋದ್ರಿಂದಾನೇ ಈ ಸತಿ ಅವರು ಕ್ಯಾಪ್ಟನ್ ಆಗಿರೋದು.
ಈ ಕ್ಯಾಪ್ಟನ್ ನ ಚೆನ್ನಾಗ್ ಮಾಡ್ಬೋದಾ ಮೇಡಮ್ ಅವರು?
ನಾವ್ ಅನ್ಕೋತಾ ಇದೀವಿ, ಅಲ್ಲಿ ಸಿಚುಯೇಷನ್ಗಳು ಹೆಂಗಿರುತ್ತೆ ನಮ್ಗೆ ಬರಲ್ ಗೊತ್ತಾಗಲ್ವಲ್ಲ ಸರ್ ಅದು.
ಹೌದೌದು.
ಅಲ್ಲಿ ಗೊತ್ತಾದ್ಮೇಲೆನೆ ಅವ್ರವ್ರ ಸಮಯಕ್ಕೆ ತಕ್ಕಂಗ್ ಅವ್ರವ್ರು ಮಾಡ್ಲೇಬೇಕಾಗತ್ತೆ ಸರ್.
ಹೌದು.
ಅದನ್ನ ನಾವ್ ಇಲ್ಲಿ ಹೊರಗ್ ನಿಂತ್ಕೊಂಡ್ ನಾವ್ ಹೇಳ್ತೀವಿ, ಅಲ್ಲಿ ಒಳಗಡೆ ಇದ್ದು ಅವ್ರ ಪರಿಸ್ಥಿತಿಗಳಲ್ಲಿ ನಿಂತಾಗ ನಮಗ್ ಗೊತ್ತಾಗತ್ತೆ ಏನ್ ಕಷ್ಟ ಇರುತ್ತೆ ಅಂತ ಹೇಳ್ಬಿಟ್ಟು.
ಈಗ ನಮ್ಮ ಮನೆಯಲ್ಲೂ ಕೂಡ ಒಂಥರ ಬಿಗ್ ಬಾಸ್ ಆದಂಗಾದ್ರೆ ಎಲ್ರು ಕೂಡ ನ್ಯಾಚುರಲ್ ಆಗಿ ಇರ್ತೀವಿ, ಮನೇಲಿ ಸಣ್ಣ ಪುಟ್ಟ ಜಗಳ ಬರ್ತವೆ, ಆಮೇಲೆ ಹೊಂದಾಣಿಕೆಯಲ್ಲಿ ಹೋಗ್ತಾರೆ. ಅದೇ ತರನು ಬಿಗ್ ಬಾಸ್ ಅಂತ ಹೇಳ್ತಾರೆ, ವೈಯಕ್ತಿಕ ಆಟ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಮೇಡಮ್?
ಅಲ್ಲ, ಅದೇನೋ ನಿಜ. ಆದ್ರೆ ಇವಾಗ ಬೇರೆ ಬೇರೆ ಮನಸ್ಥಿತಿಗಳು ಇರೋದ್ರಿಂದ ಅಲ್ಲಿ ಎಲ್ರು ಸ್ವಲ್ಪ ಹೊಂದ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ.
ಕಷ್ಟನೇ.
ಯಾಕಂದ್ರೆ ಒಬ್ರು ಕೋಪ ಜಾಸ್ತಿ ಇರುತ್ತೆ, ಒಬ್ರಿಗೆ ತಾಳ್ಮೆ ಜಾಸ್ತಿ ಇರುತ್ತೆ, ಕೆಲವ್ರು ಮೀಡಿಯಂ ಅಲ್ಲಿ ಇರ್ತಾರೆ.
ಹೌದು ಹೌದು ಹೌದು.
ಹಂಗಾಗಿ ಬೇಗ ಬೇಗ ರಿಯಾಕ್ಟ್ ಆಗಲ್ಲ ಅವ್ರುಗಳು.
ಆಗಲ್ಲ,
ಅದ್ ನೋಡ್ಕೊಂಡು ಅವ್ರವ್ರ ಪರಿಸ್ಥಿತಿಗಳು ಅಲ್ಲಿದ್ದಾಗ್ಲೇನೆ ಸರ್ ಗೊತ್ತಾಗೋದು. ನಾವ್ ಇಲ್ಲಿ ನಿಂತ್ಕೊಂಡು ಏನೂ ಹೇಳಕ್ ಆಗಲ್ಲ.
ಏನು ಮಾಡಕ್ಕಾಗಲ್ಲ,
ಹೇಳಕ್ಕಾಗಲ್ಲ.
ಅಲ್ಲಿ ಪರಿಸ್ಥಿತಿಗಳು ಅವ್ರಿಗೆ ಹೆಂಗೆಂಗೆ ಪ್ರಚೋದನೆ ಕೊಡುತ್ತೆ ಅವಾಗ ಹಂಗಾಗತ್ತೆ.
ಹೇಳಕ್ಕಾಗಲ್ಲ. ಒಬ್ಬೊಬ್ರಿಗೆ ಬೇಗ ಕೋಪ ಬರುತ್ತೆ, ಒಬ್ಬೊಬ್ರಿಗೆ ಆ ತರ, ಏನು ಮಾಡಕ್ಕಾಗಲ್ಲ.
ತುಂಬಾ ಚೆನ್ನಾಗಿ ಮಾತಾಡಿದ್ರೆ ಮೇಡಮ್. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಓಟ್ ಹಾಕ್ತಾ ಇದ್ದೀರಾ ಮೇಡಮ್?
ಹಾಕ್ತೀವಿ ಸರ್.
ಯಾರಿಗೆ ಓಟ್ ಹಾಕ್ತಾರೆ ಮೇಡಮ್?
ಈಗ ಸದ್ಯಕ್ಕೆ ಇನ್ನು ನೋಡ್ತಾ ಇದೀವಲ್ಲ, ಇನ್ನು ಇದೆಯಲ್ಲ ಎಪಿಸೋಡ್, ನೋಡೋಣ.
ಆದ್ರೆ ಈಗ ಪ್ರೆಸೆಂಟ್ ಯಾರಿಗೆ ಹಾಕ್ತಾ ಇದ್ರಿ?
ನೋಡೋಣ, ಗಿಲ್ಲಿಗೆ ಹಾಕೋಣ ಅಂತ.
ನಾನ್ ಕಾವ್ಯಂಗ್ ಹಾಕ್ತಾ ಇದ್ದೀನಿ.
ವಾ, ಸೂಪರ್ ಮೇಡಮ್. ಇದೇ ತರನೇ ಸುಮಾರು ಕಡೆ ಒಬ್ರು ಗಿಲ್ಲಿ, ಒಬ್ರು ತಾಯಿ ಗಿಲ್ಲಿ ಅಂದ್ರೆ ಮಗಳು ಕಾವ್ಯ ಅಂತ ಹೇಳ್ತಿದ್ರು. ಒಟ್ಟಾರೆಯಾಗಿ ನಿಮ್ಮ ಓಟು?
ಒಬ್ಳು ಹೆಣ್ಮಗಳು ಬರ್ಲಿ ಸರ್. ಎಲ್ಲ ಗಿಲ್ಲಿ ಗಿಲ್ಲಿ ಎಲ್ಲ ಗಂಡಸ್ರೇ ಬಂದ್ರೆ ಒಬ್ರೇ ಒಬ್ರು ಶ್ರುತಿ ಗೆದ್ರದಷ್ಟೇ. ಹಂಗಾಗಿ ಒಬ್ರು ಹೆಂಗಸ್ರು ಬರ್ಲಿ ಅಂತ ನಮಗೂ ಆಸೆ ಇದೆ ಸರ್. ಹಂಗಾಗಿ ಆ ಹುಡುಗಿನೂ ಏನೋ ಇವಾಗ ಇಂಪ್ರೂವ್ ಮಾಡ್ಕೊಂಡು ಆಡ್ತಾ ಇದ್ದಾಳೆ, ಗೆಲ್ಲಿ ಅನ್ನೋದು ನಮ್ಗೆ ಆಸೆ
ಇನ್ನು ನಾಲ್ಕ್ ಮೂರ್ ನಾಲ್ಕು ಇನ್ನು ಎಪಿಸೋಡ್ ಗಳಿವೆಯಲ್ಲ, ನೋಡೋಣ ಆ ಹುಡುಗಿದು ಹೇಗೆ ಇನ್ನೊಬ್ರದ್ದು ನೋಡ್ಬೇಕಲ್ಲ ನಾವು. ಈಗೇನೋ ಅಟ್ ಪ್ರೆಸೆಂಟ್ ಹಂಗ ಅನ್ಕೊಂಡಿದೀವಿ, ನೋಡೋಣ ಮುಂದಕ್ಕೆ ಹೇಗೆ ಆಗುತ್ತೆ.
Thank you so much madam, ತುಂಬಾ ಚೆನ್ನಾಗಿ ಮಾತಾಡಿದ್ರ.
Thank you, thank you.
Sir, Bigg Boss ಕಾರ್ಯಕ್ರಮ ನೋಡ್ತೀರಾ?
ನೋಡಲ್ಲ, ಬಟ್
ಅವಾಗ ಅವಾಗ ನೋಡ್ತೀರಾ ಮೇಡಮ್? ಅವಾಗ ಅವಾಗ ನೋಡ್ಬೇಕಾದ್ರೆ ನಿಮ್ಗೆ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ.
ನಿಮ್ಮೆಲ್ಲರ ಓಟ್ ಯಾರಿಗೆ?
ಗಿಲ್ಲಿ.
ಗಿಲ್ಲಿ ಗೆಲ್ತಾರ?
ಗೆಲ್ತಾರೆ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವೆಲ್ಲ ಓಟ್ ಹಾಕ್ತಾ ಇದೀರಾ?
ಇಲ್ಲ.
ಹಾಕಿ madam please.
Okay okay.
Thank you. ಇಲ್ಲ ಸರ್, ನಾವು ಯಾರಿಗೂ ಸಪೋರ್ಟ್ ಇಲ್ಲ, ನಾವು ಸುಮ್ನೆ ಕೇಳ್ತಾ ಇದೀವಿ ಅಷ್ಟೇ, ರಿಕ್ವೆಸ್ಟ್.
ಜನರಲ್ ಆಗಿ ಕೇಳ್ತಾ ಇದೀರಾ?
ಜನರಲ್ ಆಗಿ. ದಯವಿಟ್ಟು ಎಲ್ಲರೂ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ವೋಟ್ ಮಾಡಿ.
ಹಾ, okay sir.
Thank you so much madam.
Thank you.
Oh sir, ನೋಡೋಣ. ಓ, thank you so much sir.
ಇದೆಯಲ್ಲ ಸರ್, ಲೋಕಲ್ ಇನ್ವೆಟ್ಸ್ ಅಂತಾನೆ ಇರುತ್ತಲ್ಲ.
Okay sir, thank you so much.
Gilli all the best. Bigg Boss ಅಲ್ಲಿ ಗೆಲ್ಲಿ. ಇನ್ನೊಂದ್ಸತಿ ಗೆದ್ದು ಬಾ ನಮ್ ತಕ ನೋಡೋಣ. ಬಾಯ್ ಬಾಯ್.
ನೋಡಿ, ಇವರೆಲ್ಲ ಓಟು ಗಿಲ್ಲಿಗೆ ಅಂತೆ. Thank you so much. Jio Hotstar ಅಲ್ಲಿ ನೀವೆಲ್ಲ ವೋಟ್ ಮಾಡಿ, ಮಿಸ್ ಮಾಡಬೇಡಿ. ನಾವಿನ್ ಮಾಡ್ಸೋದಲ್ಲ, ನೀವು ವಿನ್ ಮಾಡಿಸ್ಬೇಕು vote hockey. Okay, thank you so much sir. ನಮಸ್ತೆ.
ನಮಸ್ತೆ ಹೇಳಿ.
ಸರ್, ನಿಮ್ಮ ಹೆಸರು?
ಸುದೀಪ್ ಅಂತ.
ಸರ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಸರ್, ನೋಡ್ತೀವಿ.
ಸರ್, ಈ ಕಾರ್ಯಕ್ರಮ ಹೇಗ್ ಮೂಡಿ ಬರ್ತಾ ಇದೆ?
ಸರ್, ಚೆನ್ನಾಗ್ ಬರ್ತೈತೆ.
ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ, ಗಿಲ್ಲಿ ನಟ.
ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರಿದ್ದಾರೆ?
ಬೇರೆ ಯಾರು ಇಲ್ಲ ಸರ್.
ಸರ್, ಗಿಲ್ಲಿನೇ ಯಾಕೆ?
ಸರ್, ಚೆನ್ನಾಗ್ ಆಡ್ತಾರೆ, ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಅದಕ್ಕೋಸ್ಕರ.
ಅದಕ್ಕೋಸ್ಕರ. ಸರ್, ಅಶ್ವಿನಿ ಗೌಡ ಅವ್ರು ಹೇಗೆ ಆಡ್ತಾರೆ?
ಸರ್, ಅವರು ಚೆನ್ನಾಗಿ ಆಡ್ತಾರೆ. ನಮ್ಗೆ ಇಷ್ಟ ಆಗಿದ್ದು ಹೌದು.
ಗಿಲ್ಲಿ. ಕಾವ್ಯ?
ಅವ್ರೇನಷ್ಟೇ.
ಅವ್ರೇನಿಲ್ಲ, ಅಷ್ಟೊಂದಿಲ್ಲ. ಒಟ್ಟಾರೆಯಾಗಿ ನಿಮ್ಮ ಓಟ್ ಯಾರಿಗೆ ಸರ್?
ಸರ್, ಗಿಲ್ಲಿಗೆನೆ.
ಗಿಲ್ಲಿಗೆ. ನೀವು ಜಿಯೋ ಹಾಟ್ಸ್ಟಾರ್ ಅಲ್ಲಿ ಓಟ್ ಹಾಕ್ತಾ ಇದ್ದೀರಾ?
ಹಾ, ಆಗ್ತದೆ.
ಸರ್, ಮೈಸೂರು ಜನತೆ ಪರವಾಗಿ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಗಿಲ್ಲಿ ಗೆದ್ದು ಬರ್ಲಿ ಅಂತ ಹೇಳ್ತೀವಿ.
ಸರ್, ನಿಮ್ಮೆಲ್ಲರ ಓಟು?
ಗಿಲ್ಲಿ, ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರಾ?
ಹಾ, ಗೆಲ್ತಾರೆ.
Thank you so much. ಅಮ್ಮ ನಮಸ್ತೆ.
ನಮಸ್ತೆ ಸರ್.
ಅಮ್ಮ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ಡೈಲಿ ನೋಡ್ತೀವಿ ಸರ್.
ಮೇಡಮ್, ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗಿ ಬರ್ತಾ ಇದೆ.
ಎಲ್ರಿಗೂ ಮನರಂಜನೆ ನೀಡ್ತಾ ಇದೆಯಾ?
ಹೌದು, ಖಂಡಿತ ಸರ್. ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ಯಾವ ಟೈಮ್ 9 ಗಂಟೆ ಆದ ತಕ್ಷಣ ಊಟ ಮಾಡ್ಬಿಟ್ಟು ವೆಯ್ಟ್ ಮಾಡ್ತಾ ಇರ್ತೀವಿ, ಎಷ್ಟೊತ್ತಿಗೆ ಬರುತ್ತೆ ಅಂದ್ಬಿಟ್ಟು.
ಮೇಡಮ್, ನಿಮಗೆ ಅಚ್ಚುಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
Big boss, Big Boss.
ಒಟ್ಟು ಮಿಸ್ ಮಾಡದೆ ನೋಡ್ತಾ ಇದ್ದೀರಾ?
ಖಂಡಿತ sir.
Thank you so much.
9 o'clock ತಕ್ಷಣ ನೋಡ್ತಾನೆ ಇರ್ತೀವಿ.
Thank you so much.
Okay.
ಇದಿಷ್ಟು ನಮ್ಮ ಮೈಸೂರಿನ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ ಗಳ ಬಗ್ಗೆ ಒಂದೊಳ್ಳೆ ಮಾತುಗಳು ಹೇಳಿದ್ದಾರೆ. ಅವರೆಲ್ಲರಿಗೂ ನನ್ನ Public Talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನನ್ನ ಬಿಗ್ ಬಾಸ್ ರಿವ್ಯೂ ಹೇಗ್ ಬರುತ್ತೆ ಅಂತ ಕಾಮೆಂಟ್ ಮಾಡಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.